ಮೈಸೂರಿನಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರದ ಮೂಲಕ ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು. ಪ್ರತಾಪ್ ಸಿಂಹ, ದೇಶದ ಅಭಿವೃದ್ಧಿ, ಬಡಜನರು, ರೈತರು, ಮಕ್ಕಳು ಮತ್ತು ಮಹಿಳೆಯರ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದೆ ಎಂದು ತಿಳಿಸಿದರು.
ಅಡುಗೆ ಮಾಡಬೇಕಾದ್ರೆ ಸೌದೆ ಒಲೆನಲ್ಲಿ ಅಡುಗೆ ಮಾಡಿದ್ರೆ ನೀವು 500 ಸಿಗರೇಟ್ ಅನ್ನ ಸೇದಿದ್ರೆ ಎಷ್ಟು ಹೊಗೆ ಬರುತ್ತೋ ಅಷ್ಟು ಹೊಗೆನ ನಿಮ್ಮ ಸೌದೆ ಒಲೆನಲ್ಲಿ ಆ ಹೊಗೆಯಿಂದ ತಾಯಂದಿರ ಎದೆ ಹಾಳಾಗುತ್ತೆ. ಹಿಂದೆ ಎಲ್ಲ ನಿಮಗೆ ಕಣ್ಣಾಪರೇಷನ್ ಅಂತ ಹೋಗೋರು, ಈಗ ಅದು ಕಮ್ಮಿ ಆಯ್ತು. ಯಾಕೆಂತಂದ್ರೆ ಹಿಂದೆ ಆ ಹೊಗೆಯನ್ನ ತಾಗಿ, ಅದು ಹೊಗೆಯನ್ನು ತಡ್ಕೊಂಡು ಅದು ತಾಗಿ ತಾಗಿ ಆ ಕಣ್ಣಿನ ಮೇಲೆ ಪೊರೆ ಬರ್ತಾ ಇತ್ತು. ಹಾಗಾಗಿ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ನ ಕೊಡ್ತೀನಿ ಅಂತ ಹೇಳಿ ಉಜ್ವಲ ಯೋಜನೆ ಬಗ್ಗೆ ಹೇಳಿದ್ರು.
ಸರ್, ನಾನು ತುಂಬಾ
ದೂರದರ್ಶನದೊಂದಿಗೆ ಫಲಾನುಭವಿ ಆರತಿ, ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯಡಿ ಸಾಲ ಪಡೆದು ಉದ್ಯೋಗದಲ್ಲಿ ಅಭಿವೃದ್ಧಿ ಸಾಧಿಸಿಕೊಂಡಿದ್ದೇನೆ ಎಂದು ತಿಳಿಸಿದರು.
ಆ ಲೋನಿಂದ ನಾನು ಬಿಸ್ನೆಸ್ನು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಈ ಥರ ನಿಂತಿದ್ದೀನಿ ಅಂತ ಹೇಳಿದ್ರೆ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆ ಲೋನ್ ಅಡಿಯಲ್ಲಿ ನಾನು ಇವತ್ತು ಸ್ಟಡಿಯಾಗಿ ನಿಂತಿದ್ದೀನಿ ಸರ್, ಒಬ್ಳು ಮಹಿಳೆಯಾಗಿ. ನಾನು ಫ್ಯಾಕ್ಟ್ರಿ ಓಪನ್ ಮಾಡಿದಾಗ ನನ್ನ ಹತ್ರ ಬರೀ 10 ಜನ ಕೆಲಸದವರಿದ್ರು. ಈಗ ನನ್ನ ಹತ್ರ 30 ಜನಕ್ಕೆ ಕೆಲಸ ಕೊಡೋಷ್ಟು ನನಗೆ ಗೌರ್ಮೆಂಟಿಂದ ಸಪೋರ್ಟ್ ಸಿಗ್ತಾ ಇದೆ ಸರ್.
50,000ನ
ಮತ್ತೋರ್ವ ಫಲಾನುಭವಿ ಕಲಾವತಿ, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಮುದ್ರಾ ಯೋಜನೆಯ ಫಲಾನುಭವಿಯಾಗಿದ್ದೇನೆ ಎಂದರು.
1,70,000 ರೂಪಾಯಿ ಸಬ್ಸಿಡಿ ಕೊಟ್ಟಿದ್ದಾರೆ. ಇಂಥ ಒಂದು ಅನುಕೂಲಗಳು ನಮಗೆ ಯಾವುದೇ ಇದರಲ್ಲೂ ಇರಲಿಲ್ಲ. ಮತ್ತು ಈಗ ಎಲ್ಲರಿಗೂ ಎಲ್ಲ ಮೈಕ್ರೋ ಫೈನಾನ್ಸು ಅದು ಇದು ಅಂತ ಹೇಳಿ ಬೇಕಾದಷ್ಟು ಲೋನ್ಗಳನ್ನ ಮಹಿಳೆಯರಿಗೆ ಕೊಟ್ಟರು. ಅದರಿಂದ ಕರೋನಾ ಬಂದಾಗ ಬಹಳ ಕಷ್ಟಗಳು ಅನುಭವಿಸಿದ್ರು, ಎಲ್ಲ ರೀತಿಯಾದ ತೊಂದರೆಗಳನ್ನು ಪಟ್ಟಿದ್ದಾರೆ. ಈಗ ಎಲ್ಲ ಬ್ಯಾಂಕ್ನಲ್ಲೂ ನ್ಯಾಷನಲೈಸ್ ಬ್ಯಾಂಕಲ್ಲಿ 80-85 ಪೈಸದಂಗೆ ಲೋನ್ಗಳನ್ನ ಕೊಡ್ತಾ ಇದ್ದಾರೆ. ಎಲ್ಲ ಮಹಿಳೆಯರು ಇದರ ಅನುಕೂಲಗಳನ್ನ ಪಡ್ಕೋಬೇಕು ಅಂತ ಹೇಳ್ತೀನಿ.
PMJJY, PMSBY, PMAPY, then crop loans, PMEG.
state bank ಇಂಡಿಯಾದ ಮುಖ್ಯಸ್ಥೆ ವಿಶ್ವಲತಾ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಅಡಿ ಲಭ್ಯವಿರುವ ಬ್ಯಾಂಕ್ ಸೌಲಭ್ಯ ಕುರಿತು ಜನರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
Intention is that we develop our Bharat into a better place for us to live in a good manner. We have informed the awareness of the schemes of APY, PMSBY, PMJJY, the crop loans, PMEGP loans, Mudra loans, MSME loans, and other improvement for the home loans and vehicle loans also.